ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನನ್ನ ಬೆಸ್ಟ್ ಫ್ರೆಂಡ್ಗೆ ಡೆಡಿಕೇಟ್ ಮಾಡ್ತೀನಿ. ಯಾಕಂದರೆ ನನ್ನ ಬೆಸ್ಟ್ ಫ್ರೆಂಡ್ ನೆನ್ನೆ ಹುಟ್ಟುಹಬ್ಬ ಇತ್ತು. ನಿನ್ನೆ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡಿ ವಿಶ್ ಮಾಡಿ, ಅವನ ಒಂದು ಸ್ಪೆಷಲ್ ಡೇ ನನಗೂ ಒಂದು ಸ್ಪೆಷಲ್ ಡೇ ಅಂತಲೇ ಅನ್ನಿಸ್ತು. ಯಾಕಂದರೆ ನನ್ನ ಮತ್ತು ನನ್ನ ಬೆಸ್ಟ್ ಫ್ರೆಂಡ್ನ ಒಂದು ಜರ್ನಿ ಸ್ಟಾರ್ಟ್ ಆಗಿದ್ದು 16 ವರ್ಷದ ಹಿಂದೆ. ಅಂದರೆ ನಾವಿಬ್ಬರು ಒಂದೇ ಕಾಲೇಜಲ್ಲಿ ಹೋದಾಗ ಇಬ್ಬರು ಪರಿಚಯ ಆಗಿ, ಪರಿಚಯ ಫ್ರೆಂಡಾಗಿ, ಫ್ರೆಂಡಿಂದ ಬೆಸ್ಟ್ ಫ್ರೆಂಡಾಗಿ, ಈಗಲೂ ಕೂಡ ನಾವು ಕಂಟಿನ್ಯೂ ಆಗಿ ಬೆಸ್ಟ್ ಫ್ರೆಂಡಾಗಿ ಇದ್ದೀವಿ. December 5 ಅಂತ ನಂಗೆ ನೆನಪಾಗೋದು ಫಸ್ಟು ಮೊದಲು ನಮ್ಮ ಫ್ರೆಂಡ್ ಬರ್ತಡೇನೆ ಜ್ಞಾಪನ ಬರುತ್ತೆ. ನನ್ನ ಫ್ರೆಂಡ್ ಇವಾಗ ಮಹೇಶ್ ಅಂತ, Mahesh b k ಅಂತ, ಅವರು ಇವಾಗ ರಾಜಾಜಿನಗರದ ಬೇಸ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ, ಕನ್ನಡ ಲೆಕ್ಚರರ್ ಆಗಿ. ಮತ್ತು HOD ಆಗಿ ಕೂಡ ಅವರು ವರ್ಕ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಫ್ರೆಂಡು ತುಂಬ ಸ್ಪೆಷಲ್ಲು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಕನ್ನಡ ಸಾಹಿತ್ಯದಲ್ಲಿ ಅಥವಾ ಕನ್ನಡ ಭಾಷೆಯ ಬಗ್ಗೆ ಒಂದು ಆಳವಾದ ಜ್ಞಾನ ಅಥವಾ ಆಳವಾದ ವಿಷಯ ಜ್ಞಾನವನ್ನು ಅವನು ತಿಳ್ಕೊಂಡಿದ್ದಾನೆ. ಹಾಗೆಯೇ ಮನುಷ್ಯನ ಜೀವನದಲ್ಲಿ ಫ್ರೆಂಡ್ಶಿಪ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಒಬ್ಬ ಮನುಷ್ಯನ ಜೀವನದಲ್ಲಿ ಫ್ರೆಂಡ್ಶಿಪ್ ಇಲ್ಲ ಅಂದರೆ ಈ ಭೂಮಿ ಮೇಲೆ ಬಹುಶಃ ಮನುಷ್ಯರು ಇರ್ತಾಯಿದ್ರೋ ಇಲ್ವೋ ಅಂತ ಅನಿಸುತ್ತೆ. ಯಾಕಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಫ್ರೆಂಡ್ಶಿಪ್ ಅನ್ನೋದು ತುಂಬ ಮುಖ್ಯ ಎಲ್ಲ ರಿಲೇಷನ್ಶಿಪ್ಗಳಿಂದ. ಹಾಗಾಗಿ ನನ್ನ ಜೀವನದಲ್ಲಿ ಅನೇಕ ಜನ ಬೆಸ್ಟ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಇದ್ರೂ ಕೂಡ ಅವರ ಜೊತೆಗೆ ಮಹೇಶ ಕೂಡ ಒಬ್ಬರು. ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ದುಃಖ ಆದಾಗಲಿ ಅಥವಾ ಬೇಜಾರಾದಾಗ ಸಾಂತ್ವನ ಹೇಳುವ, ಸಮಾಧಾನ ಮಾಡುವ ಫ್ರೆಂಡು ನಮ್ಮ ಫ್ರೆಂಡು. ಮತ್ತು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ ಫ್ರೆಂಡು ಅಂತಲೂ ಹೇಳ್ಬೋದು. ಫ್ರೆಂಡ್ ಅಂದರೆ ಕೇವಲ ಎಂಜಾಯ್ ಮಾಡೋದು, ಸುಖ ಇದ್ದಾಗ ಅಥವಾ ಎಂಜಾಯ್ ಮಾಡೋ ಟೈಮಲ್ಲಿ ಬಂದು ಹೋಗೋದು ಫ್ರೆಂಡ್ಶಿಪ್ ಅಲ್ಲ. ಎನಿ ಟೈಮ್ ಯಾವಾಗಲೂ ಸದಾ ಜೊತೆಗಿದ್ದು ನಮ್ಮ ಒಳಿತನ್ನೇ ಬಯಸುವ ಒಂದು ಏಕೈಕ ಜೀವ ಅಂದರೆ ಫ್ರೆಂಡ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಪ್ರತಿ ವರ್ಷ December 5ಕ್ಕೆ ನಾನು ಮಿಸ್ ಮಾಡದೆ ನಮ್ಮ ಫ್ರೆಂಡನ್ನ ಮೀಟ್ ಮಾಡ್ತೀನಿ ಮತ್ತು ಫ್ರೆಂಡಿಗೆ ವಿಶ್ ಮಾಡ್ತೀನಿ. ಹಾಗಾಗಿ ನಾನು ಈ ವರ್ಷ ಮೀಟ್ ಮಾಡಿ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದ ಮೇಲೆ ನನ್ನ ಫ್ರೆಂಡ್ ಸಿಕ್ಕಿದ್ದು ನನಗಿನ್ನೂ ಖುಷಿಯಾಯಿತು. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು ನಿಮ್ಮೆಲ್ಲರ ಒಂದು ವಿಶ್ ಬೇಕು. ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೊಮ್ಮೆ ನಾನು ನನ್ನ ಫ್ರೆಂಡಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. My best friend Mahesh, ಆ ದೇವರು ನಿನಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ನೀಡಲಿ. ನಿನ್ನ ಕನಸುಗಳು ಏನೇನಿದೆ ಎಲ್ಲ ಆಸೆ ಈಡೇರಿಸಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಹೀಗೆ ಸದಾಕಾಲ ಈಗ ನಗನಗ್ತಾ ನೂರು ಕಾಲ ಬಾಳು ಅಂತ ನಾನು ಕೇಳ್ಕೊತೀನಿ. ಮತ್ತು ನಮ್ಮಿಬ್ಬರ ಸ್ನೇಹ ಹೀಗೆ ಹೀಗೆ ಮುಂದುವರ್ಕೊಂಡು ಹೋಗಲಿ. ನಿನ್ನ ಒಂದು ಮಾತು ಅಥವಾ ನೀನು ನನ್ನ ಬಗ್ಗೆ ತೋರಿಸೋ ಒಂದು ಕನ್ಸನ್ನು, ನಮ್ಮಿಬ್ಬರ ನಡುವೆ ಇರುವಂಥ ಫ್ರೆಂಡ್ಶಿಪ್ಪು ಹೀಗೆ ಸದಾಕಾಲ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ happy birthday my dear best friend Mahesh. God bless you. ದೇವರು ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.